ನಾವು ಇಡೀ ರಾಜ್ಯಾದ್ಯಂತ ಏನು slum ನಿವಾಸಿಗಳ ವಿವಿಧ ಹಕ್ಕೊತ್ತಾಯಗಳನ್ನು ಬೇಡಿಕೆ ಇಟ್ಕೊಂಡು belagavi ಸುವರ್ಣ ಸೌಧದ ಹತ್ರ ನಾವು ಪ್ರತಿಭಟನೆಯನ್ನು 13ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಎಲ್ಲ ಸ್ಲಮ್ನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಮತ್ತು ಮುಖ್ಯವಾಗಿ ರಾಜೀವ್ ಗಾಂಧಿ ಆವಾಸ್ ಯೋಜನೆ ಅಡಿನಲ್ಲಿ ಏನು ಅಕ್ರಮ ಆಗ್ತಾ ಇದೆ, ಮನೆಗಳನ್ನ ನಿರ್ಮಿಸ್ಕೊಡ್ಬೇಕು ಅಂತ ಕೇಳ್ತಿದ್ದೀವಿ. ಅದ್ರ ಬಗ್ಗೆ ಮುಖ್ಯವಾಗಿ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಎಲ್ಲ 18 ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಸಂಘಟನೆಗಳು ಇವತ್ತು ಅಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಏನು ವಸತಿ ಸಚಿವರು ಮತ್ತು ಇವರು ಭಾಳ ಕೆಟ್ಟದಾಗಿ ಒಂದು ತೀರ್ಮಾನವನ್ನು ತಗೊತಿದ್ದಾರೆ. ಕಂದಾಯ ಕಟ್ಟಬೇಕು, ಇಲ್ಲಿ ತನಕ ಇರ್ತಕ್ಕಂಥ ನಿವಾಸಿಗಳೆಲ್ಲ 20 ವರ್ಷ ಹಳೇದಾದ್ರೂ ಸಹ ಅಲ್ಲಿ ಕಂದಾಯ ಕಟ್ಟಬೇಕು ಅಂತ ಹೇಳ್ತಿದ್ದಾರೆ. ಇದು ಭಾಳ ಅನ್ಯಾಯ ಆಗಿರ್ತಕ್ಕಂಥದ್ದು. ನಾವು ದುಡಿಯೋ ಜನ, ಒಂದು ಊರಿಂದ ಇನ್ನೊಂದು ಊರಿಗೆ ಬಂದು ನಾವು ಇಷ್ಟು ವರ್ಷ ನಾವು ಎಲ್ಲ ಕಡೆಗೆ ಕೂಲಿ ನಾಲಿ ಮಾಡ್ಕೊಂಡು ಬದುಕ್ತಾ ಇರೋ ಸ್ವಾಮಿ, ನಾವು ನಿಮಗೆ ಕಂದಾಯವನ್ನು ಕಟ್ಟಿ ನಾವು ಮನೆಗಳನ್ನ ಪಡ್ಕೊಳ್ಳೋ ಅಂಥ ದುಸ್ಥಿತಿಗೆ ಬಂದು ಇವತ್ತು ತಲುಪಿದ್ದೀವಿ. ನಾವು ಎಲ್ಲಿಂದ ಕಟ್ಟಬೇಕು ಇಷ್ಟೊಂದು ಅಮೌಂಟ್ನ? ನಾವು ಕಟ್ಟಲಿಕ್ಕೆ ಆಗೋದಿಲ್ಲ. ಮತ್ತು ಏನು 1.14 ಲಕ್ಷ ಕುಟುಂಬಗಳಿಗೆ ಮಾತ್ರ ಕೊಡ್ತಾ ಇದ್ದೀರಾ ನೀವು ಭೂ ಒಡೆತನದ ಹಕ್ಕನ್ನು, ಇದನ್ನು ಸಹ ನಾವು ಧಿಕ್ಕರಿಸ್ತಿದ್ದೀವಿ. ಸೇಲ್ ಡೀಡ್ ಮತ್ತು ನೋಂದಣಿ ಪ್ರಕ್ರಿಯೆಯನ್ನು ಚುರುಕುಗೊಳಿಸ್ಬೇಕು ಅಂತ ಹೇಳಿ ನಾವು ಇದು ಮಾಡ್ತಿದ್ದೀವಿ ಸರ್, ಒತ್ತಾಯ ಮಾಡ್ತಿದ್ದೀವಿ. ಅನುಪಮ, ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘಟನೆ.
ಏನು slum ಜನಾಂದೋಲನ ಕರ್ನಾಟಕದಿಂದ ಹಮ್ಮಿಕೊಂಡಿದೆ. ತುಮಕೂರಿನಿಂದ ಸುಮಾರು 100ಕ್ಕೂ ಮೇಲ್ಪಟ್ಟಿರ್ತಕ್ಕಂಥ ಕಾರ್ಯಕರ್ತರು ತೆರಳುತ್ತಾ ಇದ್ದೀವಿ. ಇದರಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸುಮಾರು 5,000ಕ್ಕೂ ಮೇಲ್ಪಟ್ಟಿರ್ತಕ್ಕಂಥ ಜನರು ಅಲ್ಲಿ ಸೇರಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಒಂದು ಇವತ್ತೇನು ಸೇಲ್ ಡೀಡನ್ನು ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ. ಸೇಲ್ ಡೀಡ್ ಪ್ರಕ್ರಿಯೆ ಒಂದು ದಿವಸಕ್ಕೆ 10 ಆದರೆ ಒಂದು ಜಿಲ್ಲೆಯಲ್ಲಿ ಹೆಚ್ಚೆಚ್ಚಾಗ್ತಾ ಇದೆ. ನಮಗೆ 3,36,000 ಕುಟುಂಬದಲ್ಲಿ 1,14,000 ಕುಟುಂಬಗಳಿಗೆ ಈಗ ಹಕ್ಕುಪತ್ರ ಕೊಟ್ಟಿದ್ದಾರೆ. ಆದರೆ ಹಕ್ಕುಪತ್ರ ಕೊಟ್ಟಿರ್ತಕ್ಕಂಥದ್ರಲ್ಲಿ ಸೇಲ್ ಡೀಡ್ ಇದುವರೆಗಾಗಿ ಆಗಿರ್ತಕ್ಕಂಥದ್ದು ಒಂದು 6,000 ರಿಂದ 7,000 ಜನಕ್ಕೆ ಮಾತ್ರ. ಇನ್ನಿದ್ದಂಥವ್ರಿಗೆ ಇನ್ನೂ ಸೇಲ್ ಡೀಡ್ ಆಗಿಲ್ಲ. ಸೇಲ್ ಡೀಡ್ ಮಾಡಬೇಕಂದ್ರೆ ಈಗ ಈ ಖಾತಾ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಖಾತಾ ಮಾಡಿಸೋದಕ್ಕೆ ಹೋದ್ರೆ ನಗರ ಪಾಲಿಕೆಯಲ್ಲಿ, ಪುರಸಭೆಗಳಲ್ಲಿ, ಪಟ್ಟಣ ಪಂಚಾಯಿತಿಗಳಲ್ಲಿ 20 ವರ್ಷದ ಟ್ಯಾಕ್ಸ್ಗಳನ್ನು ಕಟ್ಟಿ ಅಂತ ಇದ್ದಾರೆ. ನಮಗೆ ಸರ್ಕಾರ ಸಕ್ರಮಗೊಳಿಸ್ಲಿಕ್ಕೆ ಅಥವಾ ಹಕ್ಕುಪತ್ರ ಕೊಡಲಿಕ್ಕೆ 2020ರಲ್ಲಿ ತೀರ್ಮಾನ ಮಾಡಿದೆ. 2024-25ರಲ್ಲಿ ನಮ್ಮ ಕೈಗೆ ಹಕ್ಕುಪತ್ರ ಅಥವಾ ಸೇಲ್ ಡೀಡ್ ಬಂದ್ರೂ 20 ವರ್ಷದ ತೆರಿಗೆ ತುಂಬಬೇಕು ಅಂತಕ್ಕನ್ನೋದು ಸಮಂಜಸವಾದಂಥದ್ದಲ್ಲ. ಸುಮಾರು 70-80 ಸಾವಿರ ತೆರಿಗೆಗಳು ಬರ್ತಾ ಇದ್ದಾವೆ. ಹಾಗಾಗಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದು ಕಾರ್ಪೊರೇಷನ್ ಆ್ಯಕ್ಟ್ ಮತ್ತು ಮುನ್ಸಿಪಲ್ ಆ್ಯಕ್ಟ್ನಲ್ಲಿ ಒಂದು ಲಿಮಿಟೇಷನ್ ಇಟ್ಟು 5 ವರ್ಷದ ಮಾತ್ರ ತೆರಿಗೆಯನ್ನು ತುಂಬಿಸ್ಬೇಕು ಅಂತೇಳಿ, ಆ ತೆರಿಗೆಯನ್ನು ಮಾತ್ರ ತಾಗಬೇಕು ಅಂತಕ್ಕನ್ನೋದು ನಮ್ಮ ಒಂದು ಬೇಡಿಕೆ ಆಗಿದೆ. ಇದ್ರ ಜೊತೆಲಿ ಏನಿವತ್ತು ವಸತಿ ಅಪೂರ್ಣವಾಗಿದ್ದಾವೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಇಡೀ ರಾಜ್ಯದಲ್ಲಿ ವಸತಿ ಅಂತಕ್ಕಂಥದ್ದು ನೆಲ ಕಚ್ಚಿದೆ. ಇವತ್ತು ಜನಗಳು ಮನೆಯನ್ನ ಬಿಟ್ಕೊಟ್ಟು ಬಂದಂಥವ್ರು ಬಾಡಿಗೆನೂ ಕಟ್ಟಕ್ಕಾಗ್ದಲೇ, ಬೀದಿಯಲ್ಲೂ ವಾಸ ಮಾಡೋಕ್ಕಾಗ್ದಲೇ ಇವತ್ತು ಅತಂತ್ರವಾಗಿ ಬದುಕ್ತಾ ಇದ್ದಾರೆ. ಸರ್ಕಾರ ಇಚ್ಛಾಶಕ್ತಿಯನ್ನ ಪ್ರದರ್ಶನ ಮಾಡಿ ಇದನ್ನು ಸಂಪೂರ್ಣಗೊಳಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಒತ್ತಾಯ ಮಾಡಿಸಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇರ್ತಕ್ಕಂಥದ್ದಿದೆ.